ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಬಂದು ನಿಮ್ಮಲ್ಲಿ ಇರುವಂಥ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಮಾಡುವಂಥ ಮಾಹಿತಿ. ಹೌದು ಸ್ನೇಹಿತರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಮೊಬೈಲ್ ನಂಬರ್ ಕಳೆದೋಗಿರುತ್ತೆ ಅಥವಾ ಲಿಂಕ್ ಇದ್ದರೂ ಕೂಡ ಬೇರೆ ನಂಬರ್ ನಾವು ಚೇಂಜಸ್ ಮಾಡ್ಕೋಬೇಕಂತ ಅಂದ್ಕೊಂಡಿರ್ತೀರ ಮತ್ತು ಮಕ್ಕಳ ಒಂದು ಆಧಾರ್ ಕಾರ್ಡ್ ಕೂಡ ನೀವು ಮಾಡಬೇಕು ಅಂದ್ಕೊಂಡಿರ್ತೀರ. ಹಾಗೆ ಬೇರೆ ಬೇರೆ ಒಂದು ವಿಚಾರಗಳಿಂದ ನಿಮ್ಮ ಮೊಬೈಲ್ ನಂಬರ್ ಚೇಂಜಸ್ ಮಾಡ್ಕೊಳ್ಬೇಕಂತ ನಿಮಗೆ ಅನಿಸಿರುತ್ತೆ. ಒಂದು ಆನ್ಲೈನ್ ಸೆಂಟ್ರಿಗೆ ಹೋದರೆ ತುಂಬ ಒಂದು ಗರ್ದಿ ಇರುತ್ತೆ ಮತ್ತು ಕ್ಯೂವಲ್ಲಿ ಇರುತ್ತೆ. ನಿಮಗೆ ಅಲ್ಲಿ ತಾಳ್ಮೆಯಿಂದ ಮಾಡಿಕೊಳ್ಳಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ನೀವು ಒಂದು ದಿನ ಅಲ್ಲಿ ನಿಂತ್ಕೊಂಡು ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ ಲಿಂಕ್ ಮಾಡಿಕೊಂಡೇ ಬರಬೇಕಾಗುತ್ತೆ ಲೈನಿಗೆ ಕೊಟ್ಟು. ಆ ರೀತಿಯಾಗಿ ಅಲ್ಲಿ ಹೋಗದೇನೆ ಮನೆಯಲ್ಲೇ ಕೂತ್ಕೊಂಡು ಮಾಡಲಿಕ್ಕೆ ಏನಾದರೂ ಅವಕಾಶ ಇದೆಯಾ ಅಂತ ನಮಗೆ ಒಂದು ಮಾಹಿತಿ ಬಂದಿತ್ತು. ಅದಕ್ಕಾಗಿ ಈ ರೀತಿಯಾಗಿ ಮಾಡಿದರೆ, ನೀವು ನಾನು ಹೇಳುವಂಥ ರೀತಿಯಲ್ಲಿ ಮಾಡಿದರೆ ನಿಮಗೆ ಈಸಿಯಾಗಿ ಮನೆಯಲ್ಲೇ ಕೂತ್ಕೊಂಡು ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ನ ಮಾಡ್ಬೋದು ಸ್ನೇಹಿತರೆ. ಬನ್ನಿ, ಈ ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿನ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬರ್ ಮತ್ತು ಲೈಕ್ನಿಂದ ನಾವು ಹಾಕುವಂಥ ಪ್ರತಿಯೊಂದು ವೀಡಿಯೋನು ವೈರಲ್ ಮಾಡೋಕ್ಕೆ ನಿಮ್ಮ ಕೈಯಲ್ಲಿದೆ. ಯಾಕಂತಂದರೆ ಪ್ರತಿಯೊಂದು ವೀಡಿಯೋನ ಓಡಿಸಿ ಓಡಿಸಿ ನೋಡಿದರೆ ಯಾವುದೇ ವೀಡಿಯೋ ವೈರಲ್ ಆಗೋದಿಲ್ಲ. ಹಾಗೆ ಲೈಕ್ ಕೂಡ ಮಾಡಲಿಲ್ಲ ಅಂತಂದರೆ ಮುಂದೆ ನಮ್ಮ ಯೂಟ್ಯೂಬ್ನವರು, ಯೂಟ್ಯೂಬ್ ಟೀಮ್ ಏನಿರುತ್ತೆ ಅದು ವೀಡಿಯೋನ ರೀಚ್ ಮಾಡೋದಿಲ್ಲ. ಇದು ಒಳ್ಳೆ ಒಳ್ಳೆ ಉಪಯುಕ್ತವಾಗುವಂಥ ಮಾಹಿತಿ ನೀವು ಶೇರ್ ಕೂಡ ಮಾಡ್ಬೋದು. ಒಂದು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನೋಡಿ, ಇಂಥ ಒಳ್ಳೆ ಒಳ್ಳೆ ಕಂಟೆಂಟ್ಗಳು ನಾವು ಹುಡುಕಿ ತರಬೇಕಾದ್ರೆ ನಮಗೆ ತುಂಬ ಕಷ್ಟ ಆಗುತ್ತೆ. ಅದಕ್ಕಾಗಿ ನೀವು ಒಂದು ನಮ್ಮ ಕಷ್ಟ ಮತ್ತು ಪರಿಶ್ರಮಕ್ಕೆ ನೀವು ಕೊಡುವುದು ಏನಂತಂದ್ರೆ ಒಂದು ಲೈಕು, ಸಬ್ಸ್ಕ್ರೈಬರ್. ಇಷ್ಟು ಸಬ್ಸ್ಕ್ರೈಬ್ ಮಾಡಿದರೆ ಕೂಡ ನಮಗೆ ಸಮಾಧಾನ ಆಗುತ್ತೆ ನಿಮಗೆ ವಿಡಿಯೋನ ಮಾಡಿ ತಿಳಿಸ್ಕೊಟ್ಟದ್ದಕ್ಕೂ. ಬನ್ನಿ, ಒಂದು ಲಿಂಕ್ ಮಾಡುವಂಥ ಮಾಹಿತಿ ಯಾವ ರೀತಿ ಇದೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನೀವು ಇಂಡಿಯನ್ ಪೋಸ್ಟಲ್ ಪೇಮೆಂಟ್ ಬ್ಯಾಂಕ್ ಅಂತ ಸರ್ಚ್ ಮಾಡಿ ಕ್ರೋಮ್ ಬ್ರೌಸರಲ್ಲಿ ಹೋಗಿ ಈ ರೀತಿಯಾಗಿ ಆಪ್ಷನ್ಸ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಸೇವಾ ವಿನಂತಿ ಅಂತ ಆಪ್ಷನ್ಸ್ ಕಾಣಿಸ್ತಿರ್ಬೋದು. ಈ ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ ಸೇವಾ ವಿನಂತಿ ಮೇಲೆ ಕ್ಲಿಕ್ ಮಾಡಿದರೆ I P P B ಗ್ರಾಹಕ ಮತ್ತು I P P B ಅಲ್ಲದ ಗ್ರಾಹಕ ಅಂತಿದೆ. ನೀವು I P P B ಗ್ರಾಹಕ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ನೆಕ್ಸ್ಟ್ ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ನಿಮಗೆ ಮನೆಯಲ್ಲೇ ಕೂತ್ಕೊಂಡು ಆಧಾರ್ ಈಸಿಯಾಗಿ ಆಧಾರ್ ಕಾರ್ಡ್ಗೆ ಮೊಬೈಲ್ ಸಂಖ್ಯೆ ಲಿಂಕ್ ಮಾಡ್ಕೊಳ್ಬಹುದು. ಹೌದು, ಇದು ವಿಡಿಯೋ ಇಂಥ ಮಾಹಿತಿ ಯಾರೂ ತಿಳಿಸ್ಕೊಡೋದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಇನ್ನೊಂದು ಬಾರಿ ಹೇಳ್ತಾ ಇದ್ದೀನಿ. ಹಾಗೆ ಲೈಕ್ ಮಾಡಿ. ನೋಡಿ, ಇಲ್ಲಿ ಡೋರ್ ಸ್ಟೆಪ್ ಬ್ಯಾಂಕಿಂಗ್ ಸೇವೆ ವಿನಂತಿ ಅಂತ ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಇಲ್ಲಿ ನೋಡಿ, ಡೋರ್ ಸ್ಟೆಪ್ ಬ್ಯಾಂಕಿಂಗ್ ಸೇವೆ ವಿನಂತಿ ನಮೂನೆ ಅಂತ ಬಂದಿದೆ. ಈ ರೀತಿ ಬಂದಾಗ ಇಲ್ಲಿ ಎಂದು ಗುರುತಿಸಲಾದ ಎಲ್ಲ ಕ್ಷೇತ್ರಗಳ ಅಗತ್ಯವಿದೆ ಅಂತ ಇಲ್ಲಿ ಸ್ಟಾರ್ ಮಾರ್ಕ್ ಬಂದಿರುವಂಥದ್ದು. ಪ್ರತಿಯೊಂದು ಕೂಡ ನೀವು ಮಾಹಿತಿ ನೀಡಲೇಬೇಕು, ಯಾವುದೇ ಕಾರಣಕ್ಕೆ ಸ್ಕಿಪ್ ಮಾಡದೆ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ನೋಡೋಣ ಎಲ್ಲಷ್ಟು. ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸಿಕೊಡ್ತೀನಿ, ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ನಾನು ಹೇಳಲಿಕ್ಕೆ ಬಂದಿರುವ ಮಾಹಿತಿನೇ ಅಷ್ಟೇ ನಾನು ತೋರಿಸ್ತೀನಿ. ಇನ್ನೂ ಹಲವಾರು ಸೌಲಭ್ಯಗಳು ಇಲ್ಲಿ ಸೇವೆಗಳು ನಿಮಗೆ ಸಿಗುತ್ತೆ. ನಾನು ಎಲ್ಲನೂ ಹೇಳಕ್ಕೆ ಹೋಗೋದಿಲ್ಲ. ನಾನು ಏನು ಹೇಳಲಿಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅದ್ರ ಬಗ್ಗೆ ಮಾತ್ರ ನಾನು ತಿಳಿಸ್ತೀನಿ. ಇಲ್ಲಿ ನೋಡಿ, ನಾನಿಲ್ಲಿ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ, ಚಿಕ್ಕಿಟ್ಟು ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಆಧಾರ್ ಕಾರ್ಡ್ ಮೊಬೈಲ್ ಅಪ್ಡೇಟ್ ಅಂತ, ಆಧಾರ್ ಮೊಬೈಲ್ ಅಪ್ಡೇಟ್ ಅಂತ ಬಂದಿದೆ. ಮತ್ತು ಇಲ್ಲಿ ಕೆಳಗಡೆ ಮಕ್ಕಳ ಆಧಾರ್ ನೋಂದಣಿ ಅಂತ ಬಂದಿದೆ. ಎರಡು ಸ್ಟೆಪ್ ನಾನು ಹೇಳಿರುವಂಥದ್ದು ಇಲ್ಲಿದೆ. ನೀವು ಏನು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ನಿಮಗೆ ಆಧಾರ್ ಮೊಬೈಲ್ ಅಪ್ಡೇಟ್ ಒಂದೇ ಬೇಕಾಗಿತ್ತು ಅಂತಂದರೆ ಅದ್ರ ಮೇಲೆ ಒಂದ್ರ ಮೇಲೇ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲ ಮಕ್ಕಳು ಆಧಾರ್ ಕಾರ್ಡ್ ಕೂಡ ನಾವು ಮಾಡಬೇಕು ಅನ್ನೋರು ಅದ್ರ ಮೇಲೆ ಬೇಕಂದ್ರೂ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು, ನಮಸ್ಕಾರ ಸ್ಟಾರ್ ಮಾರ್ಕ್ ಇರುವಂಥದ್ದು ನೀವು ಫಿಲ್ ಮಾಡಲೇಬೇಕಂತ ನಾನು ಮೊದಲೇ ಹೇಳಿರುವಂಥದ್ದು. ಇಲ್ಲಿ ಅದು ಫಿಲ್ ಮಾಡಿದ್ರೇ ನಿಮಗೆ ಮುಂದೆ ಸ್ಟೆಪ್ ಓಪನ್ ಆಗುತ್ತೆ, ಇಲ್ಲಾಂದರೆ ಇಲ್ಲ. ನೋಡಿ, ಇಲ್ಲಿ ಮೊದಲಿಗೆ ಏನು ಏನು ಹಾಕಬೇಕು ಅಂತಂದ್ರೆ ಶ್ರೀ ಶ್ರೀಮತಿ ಶ್ರೀಮತಿ ಅಂತ ನೀವು ಹಾಕೊಳ್ಳಿ. ಇಲ್ಲಿ ನಿಮ್ಮ ಮೊದಲ ಹೆಸರು ಹಾಕಬೇಕು. ಇಲ್ಲಿ ನಿಮ್ಮ ಹೆಸರು ಈ ಕಾಲಮಲ್ಲಿ ನಿಮ್ಮ ಹೆಸರು ಹಾಕಬೇಕು ಮತ್ತು ಕೊನೆಯ ಹೆಸರನ್ನ ಹಾಕಬೇಕು. ಇಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆ ಹಾಕಬೇಕು. ಇಲ್ಲಿ ನಿಮ್ಮ ಹತ್ರ ಇರುವಂಥ ಮೊಬೈಲ್ ಸಂಖ್ಯೆ ಯಾವುದೇ ಚಾಲು ಇರುತ್ತೋ ಆ್ಯಕ್ಟಿವ್ ಇರುತ್ತೋ ಈಗ ಆನಲ್ಲಿ ಇರುತ್ತೋ ಆ ಸಂಖ್ಯೆ ಇಲ್ಲಿ ಹಾಕಿ. ಮೊಬೈಲ್ ಆಧಾರ್ ಕಾರ್ಡ್ಗೆ ಲಿಂಕ್ ಇದ್ದ ಮೊಬೈಲ್ ನಂಬರ್ ಅಂತೇನಲ್ಲ, ನಿಮ್ಮ ಹತ್ರ ಇರುವಂಥ ಒಂದು ಮೊಬೈಲ್ ಸಂಖ್ಯೆ ಇಲ್ಲಿ ಹಾಕಿ. ನಿಮ್ಮ ಇಮೇಲ್ I D ಇದ್ದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ, ಸ್ಟಾರ್ ಮಾರ್ಕ್ ಇಲ್ಲ ಅದರಲ್ಲಿ. ಇಲ್ಲಿ ವಿಳಾಸದ ಮತ್ತು ಇಲ್ಲಿ ವಿಳಾಸ ಎರಡನೇ ಸಾಲು ಹಾಕಬೇಕು. ಇಲ್ಲಿ ಪಿನ್ ಕೋಡ್ ಹಾಕಬೇಕು.
ಇಲ್ಲಿ ನೋಡಿ, ಪಿನ್ ಕೋಡ್ ಅಂತಿದೆ. ಹತ್ತಿರದ ಅಂಚೆ ಕಚೇರಿನ ಸೆಲೆಕ್ಟ್ ಮಾಡ್ಕೋಬೇಕು ನೀವು ಈ ಕಾಲಮಲ್ಲಿ. ಅದಾದಮೇಲೆ ಲಿಂಕ್ ಮಾಡಲಾದ I P F ಶಾಖೆ, ಅದನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಭಾಗ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ. ಪ್ರದೇಶ ಹಾಕ್ಕೊಳ್ಳಿ, ವೃತ್ತ ಹಾಕ್ಕೊಳ್ಳಿ, ರಾಜ್ಯನ ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ಯಾವುದೇ ನಿರ್ದಿಷ್ಟ ವಿನಂತಿ ಅಂದರೆ ನಿಮಗೆ ಏನು ಒಂದು ನಿರ್ದಿಷ್ಟ ವಿನಂತಿ ಇದೆ ಅಂದರೆ ನಿಮಗೆ ಯಾವ ಒಂದು ಸೇವೆ ಬೇಕಾಗಿರುತ್ತೋ. ಈಗ ನಾನು ಅಲ್ಲಿ ಮೊದಲು ಏನು ಸೆಲೆಕ್ಟ್ ಮಾಡಿದ್ದೀನಿ, ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಮಾಡುವಂಥ ಮಾಹಿತಿ ಮತ್ತು ಮಕ್ಕಳ ಆಧಾರ್ ಕಾರ್ಡ್ ನೋಂದಣಿ ಮಾಡುವಂಥದ್ದು ಎರಡು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಅದು ಮಾಡಿಕೊಂಡಿದ್ದೆ. ಇಲ್ಲಿ ನೀವು ಮೊಬೈಲ್ಗೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಮತ್ತು ಮಕ್ಕಳ ಆಧಾರ್ ನೋಂದಣಿ ಅಂತ ಇಲ್ಲಿ ಬರಿಬೇಕಾಗುತ್ತೆ. ಎರಡು ಸಪ್ರೇಟ್ ಸಪ್ರೇಟಾಗಿ ಮಕ್ಕಳ ಆಧಾರ್ ಕಾರ್ಡ್ ನೋಂದಣಿ, ಹೊಸ ನೋಂದಣಿ ಮತ್ತು ಹಳೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಅಂತ ಬರ್ಕೊಳ್ಳಿ. ಬರ್ಕೊಂಡು ಇಲ್ಲಿ ಕಾಣುವಂಥ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಚೆಕ್ ಬಾಕ್ಸ್ನ ಇಲ್ಲಿ ಹಾಕ್ಕೊಂಡು ಇಲ್ಲಿ ನೀವು ಅದು ಏನು ವಿನಂತಿ ಇರುತ್ತೋ ಅದು ಹಾಕ್ಕೊಂಡು ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಾಣುವಂಥ ಒಂದು ಕ್ಯಾಪ್ಸ್ ಏನು ಇಲ್ಲಿ ನಂಬರ್ ಕಾಣಿಸ್ತಾ ಇದೆ ಸ್ಪೆಲ್ಲಿಂಗ್ಗಳು, ಅದನ್ನು ಈ ಕಾಲಮ್ನಲ್ಲಿ ಹಾಕ್ಕೊಂಡು ಸಲ್ಲಿಸಿ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಸಲ್ಲಿಸಿ ಅಂತ ಕೊಟ್ಟರೆ ನಿಮಗೆ ಒಂದು ಫಾರಮ್ ಓಪನ್ ಆಗುತ್ತೆ, ಅಂದರೆ ಒಂದು ಅಕ್ನಾಲಜ್ಮೆಂಟ್ ನಂಬರ್ ಓಪನ್ ಆಗುತ್ತೆ. ಅದು ನಿಮ್ಮ ಹತ್ರ ಇಟ್ಕೊಳ್ಬೇಕು. ಎರ ನಿಮ್ಮ ಹತ್ರ ಇಟ್ಕೊಂಡ್ರೆ ಎರಡು ಮೂರು ದಿನದಲ್ಲಿ ನಿಮಗೆ ಫೋನ್ ಮಾಡ್ತಾರೆ ಅವರು. ನೀವು ಹಾಕಿರುವಂಥ ಅಡ್ರೆಸ್ಸಿಗೆ ನೇರವಾಗಿ ಅವರು ಮನೆಗೆ ಬಂದು ನಿಮ್ಮ ಆಧಾರ್ ನಂಬರ್ಗೆ ಮೊಬೈಲ್ ನಂಬರ್ ಲಿಂಕ್ ಮಾಡಿ ನಿಮ್ಮ ಮನೆಯಲ್ಲೇ ರೆಡಿ ಮಾಡಿ ಕೊಟ್ಟು ಹೋಗ್ತಾರೆ. ಇದು ಪೋಸ್ಟ್ ಬ್ಯಾಂಕಿನ ಒಂದು ಸೌಲಭ್ಯ ಆಗಿರುತ್ತೆ. ನೀವು ಯಾವುದೇ ಒಂದು ಕಚೇರಿಗೆ ಅಲೆದಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ನೀವು ಮನೆಯಲ್ಲೇ ಕೂತ್ಕೊಂಡು ಈ ರೀತಿಯಾಗಿ ಒಂದು ಅರ್ಜಿನ ಸಲ್ಲಿಸಿದರೆ ನಿಮ್ಮ ಮನೆಗೆ ಸಿಬ್ಬಂದಿಗಳು ಸೇವೆನ ಕೊಡಲಿಕ್ಕೆ ಬರ್ತಾರೆ ಮತ್ತು ಮಕ್ಕಳ ಆಧಾರ್ ಕಾರ್ಡ್ ಕೂಡ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಮಾಡಿಕೊಟ್ಟು ಹೋಗ್ತಾರೆ ಸ್ನೇಹಿತರೆ. ಇದಾಗಿತ್ತು ಒಂದು ಈಸಿಯಾಗಿರುವಂಥ ಮೆಥಡು. ಇದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಕೂಡ ತಿಳಿಸಿಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೂ ಏನಾದರೂ ಇಂಪಾರ್ಟೆಂಟ್ ಮಾಹಿತಿ ಬೇಕಂತಂದ್ರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಯಾವುದು ಮುಖ್ಯ ವಿಡಿಯೋ ಇರುತ್ತೋ ಅದ್ರ ಬಗ್ಗೆ ತಿಳಿಸಿ ಅಂತ ನನಗೆ ಕೇಳಿ, ಅದ್ರ ಬಗ್ಗೆ ಸರ್ಚ್ ಮಾಡಿ ನಾನು ನಿಮಗೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.